ಹಾಂ ಹೌದು, ಕುಲ ಕುಲ ಅಂದು ಯಾಕೆ ಹೊಡೆದಾಡ್ತೀರಿ ಅಂತ ಹೇಳೋ ಒಂದು ಯಾವುದೋ ಫೇಮಸ್ ಆಗಿದೆ. ಇವತ್ತು ಆ ಗಣೇಶ ಅದೇನೋ ಗಣೇಶ ಗೌರಿ ಹಬ್ಬ, ಗಣೇಶ ಇಟ್ಟಾಗೆಲ್ಲ ಹಾಕ್ಕೊಂಡು ಕುಡಿತಾರೆ, ಸರಿಗಮಪದಲ್ಲೂ ಹಾಕೊಂಡೇನೋ ಕುಡಿತಾರೆ. ಕುಲ ಕುಲ ಅಂತ ಯಾಕೆ ಹೊಡೆದಾಡ್ಕೊಂಡು ಸಾಯ್ತೀರಾ ಅಂತ. ಆ ಲೆಕ್ಕಕ್ಕೆ ಈ ಕುಲ ಅನ್ನೋ ಶಬ್ದನ ನಾವು ಕುಲಗೆಡಿಸ್ಬಿಟ್ಟಿದ್ದೀವಿ ಅಂತ, ಇದಕ್ಕೆ ಕುಲಗೆಡಿಸೋದು ಅಂತ ಹೇಳ್ತಾರೆ. ನಾವು ಡೆಲಿಬರೇಟಾಗಿ rishikula ಅಂತ ಇಟ್ವಿ, ಇಂಗ್ಲೀಷಲ್ಲಿ rishi tribe ಅಂತ ಇಟ್ವಿ. ಈ ಟ್ರೈಬ್ ಅನ್ನೋದು ಯೂನಿವರ್ಸಲ್ ಅಪ್ರೋಚ್ ಇದೆ, ಕುಲ ಅನ್ನೋದಕ್ಕೆ ಯೂನಿವರ್ಸಲ್ ಅಪ್ರೋಚ್ ಇದೆ. ಈ ಕುಲ ಅನ್ನೋ ಶಬ್ದ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರೋದ್ರಿಂದ ಈ ಕುಲ ಅನ್ನೋದು ಕೆಲವೊಬ್ಬರ ಅನುಕೂಲಕ್ಕೆ ತಪ್ಪಾಗಿ ಅದು ಮತ್ತೆ ಇವಾಗ ಬ್ಲೇಮ್ ಗೇಮ್ ಆಗ್ತಾ ಇರೋದ್ರಿಂದ ನಾವು ಬೇಕು ಅಂತಲೇ ಕುಲ ಅಂತ ಇಟ್ವಿ. ಈಗ ನೀವು ವಿಚಾರ ಮಾಡಿ, ನೀವು ಮನುಕುಲದವರು ಹೌದು ಅಲ್ವ ಅಂತ. ಈಗ ಮನುಕುಲ ಅಂತಂದರೆ ಮನುನ ಹಿಡ್ಕೊಂಡು ಹೋಗ್ತೀರಿ, ಅವನ ಬಗ್ಗೆ ಓದದೇ ಇರೋರೇ ಅದ್ರ ಬಗ್ಗೆ ಜಗಳ ಮಾಡ್ತಾರೆ. ಮನು ಬಗ್ಗೆ ಓದಿದರೆ ಅವನು ಒಳ್ಳೆ ಮನುಷ್ಯನಾಗಿ ಬದುಕ್ತಾ ಇದ್ದೇನು. ಓದದೆ ಮಾತನಾಡುವ ಈ ಸಮಾಜದಲ್ಲಿ ಸ್ವಲ್ಪ ನಾವು ನಿಧಾನವಾಗಿ ಅನುಭವದೊಂದಿಗೆ ಮಾತನಾಡುವ ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಬಟ್ ಅಂಥವ್ರ ಜೊತೆಗೇ ನಾವು ಬೆಳೀತಾ ಹೋಗಬೇಕು. ಅವ್ರು they are all our real brothers and sisters who are fighting without the knowledge, without understanding, without knowing. ಅವರು ಇನ್ಸ್ಟಿಗೇಟೆಡ್ ಪೀಪಲ್, ದಾರಿ ತಪ್ಪಿದ ಮಕ್ಕಳು, ಅವ್ರನ್ನ ನಮ್ಮ ಜೊತೆಗೆ ಕರ್ಕೊಂಡು ನಾವು ಹೋಗುವಂಥ ಪರಿಸ್ಥಿತಿ ಬಂದಿದೆ. ನಾವು ಮನುಕುಲದವರು ಅಂತ. ಮನುಕುಲ ಅಂತಂದರೆ ಮನುಜ ಕುಲದವರು ಅಂತ. ಹಾಗೆ ಪ್ರಾಣಿ ಪಕ್ಷಿಗಳ ಸಂಕುಲದವರು ಅಂತ. ಪ್ರಾಣಿ ಪಕ್ಷಿಗಳ ಸಂಕುಲ ಅಂತ ಒಂದಿದೆ, ಮನುಜ ಕುಲ ಅಂತ ಒಂದಿದೆ. ಸೊ ಕುಲ ಅಂತಂದರೆ ಇರೋದು ಅದೊಂದೇ, ಮನುಜ ಕುಲ, ಮನುಕುಲ. ವಿಶ್ವದಾದ್ಯಂತ ಪ್ರತಿಯೊಬ್ಬ ಮನುಷ್ಯನಿಗೂ ಹಸಿವಾಗತ್ತೆ, ನಿದ್ದೆ ಬರುತ್ತೆ, ಅವನಿಗೂ ಸಂರಕ್ಷಣೆ ಬೇಕು, ಅವನಿಗೂ ಕುಟುಂಬ ವ್ಯವಸ್ಥೆ ಬೇಕು, ಅವನಿಗೂ ಊಟ ಬೇಕು, ಅವನಿಗೂ ದುಡ್ಡು ಬೇಕು. ಸೊ ಎಲ್ಲರ ಬೇಸಿಕ್ ನೀಡ್ಸು ಒಂದೇ ಆಗಿದೆ. ಸೊ ಆ ಲೆಕ್ಕದಲ್ಲಿ ನಾವೆಲ್ಲ ಒಂದೇ. ನಾವು ಯಾವಾಗ ಮನುಜ ಕುಲ ಅನ್ನೋದನ್ನು ಬಿಟ್ಬಿಟ್ವಿ, ಆವಾಗ ನಾವು ಬಾರ್ಡ್ರ್ ಹಾಕ್ಕೊಂಡ್ವಿ, ಕಾಂಪೌಂಡ್ ಹಾಕ್ಕೊಂಡ್ವಿ, ನಮಗೆ ನಾವೇ ಹೊಡೆದಾಡೋದಕ್ಕೆ ಶುರು ಮಾಡಿದ್ವಿ. ಜಾತಿ ಹೆಸರಲ್ಲಿ ಹೊಡೆದಾಡಿದ್ವಿ, ಕಾಮನ್ ಸೆನ್ಸನ್ನು ಬಿಟ್ಬಿಟ್ವಿ. ಜಾತಿ ಅನ್ನೋದು ಎರಡೇ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ ಅಂತ. ಈ ಗಂಡು ಜಾತಿ ಹೆಣ್ಣು ಜಾತಿ ಬಿಟ್ಟು ನಮ್ಮ ನಮ್ಮಲ್ಲೇ ಜಾತಿ ಪಂಗಡಗಳನ್ನು ಮಾಡಿಕೊಂಡು ಡಿವೈಡ್ ಆ್ಯಂಡ್ ರೂಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ತುಂಬ ಅದನ್ನು ನಾವು ಈ ಎಲ್ಲ ಹಿಂಸೆಗಳ ಹಿಂದೆ ಯಾರೋ ಒಬ್ಬ ಇನ್ಸ್ಟಿಗೇಟರ್ ತನ್ನ ಲಾಭಕ್ಕೆ ಅವನು ನಮ್ಮನ್ನು ಪ್ರಚೋದನೆ ಮಾಡಿ ನಾವು ಕುರಿ ಹಿಂಡಿನಾಗೆ ನಾವು ಹೋದ್ವಿ. ನಾವು ಸೂಕ್ಷ್ಮವಾಗಿ ಒಂದು ನಿಮಿಷ ನಿಂತು ಗಮನಿಸಿದರೆ ಯಾವ ಮಹಾತ್ಮರು ಕೂಡ ಜಗಳಾಡಿ ಅಂತ ಹೇಳಿಲ್ಲ. ಮಹಾತ್ಮನಲ್ಲದವನೇ ಇನ್ಸ್ಟಿಗೇಟ್ ಮಾಡಿ ಇದನ್ನೆಲ್ಲ ಮಾಡಿದ್ರು. ಇವಾಗ ನಮಗೆ ಬುದ್ಧಿ ಬಂದಿದೆ, ಇವಾಗ ನಾಲೆಜ್ ನಮ್ಮ ಕೈಯಲ್ಲಿದೆ, ಪ್ರಪಂಚ ಒಂದು ಸಣ್ಣ ಹಳ್ಳಿಯಾಗಿದೆ, ಗ್ಲೋಬಲ್ ವಿಲೇಜ್ ಆಗಿದೆ. ಪ್ರತಿಯೊಬ್ಬ ಮತದಲ್ಲೂ ನಾವು ತಲೆ ಹಾಕಿ ನೋಡಿ ಅದರಲ್ಲಿರೋ ನಿಜ ವಾಸ್ತವತೆಯನ್ನು ತಿಳ್ಕೊಳ್ಳೋ ಸಮಯ ಬಂದಿದೆ. ಈ ಟೈಮಲ್ಲೂ ಕೂಡ ನಾವು ಜಗಳಾಡ್ತೀವಿ ಅಂತಂದರೆ ಇನ್ನೂ ಒಂದು 1000 ವರ್ಷ ಬೇಕಾಗ್ಬೋದು ಅನಿಸುತ್ತೆ ಈ ಭೂಮಿ ನೆಕ್ಸ್ಟ್ ಲೆವೆಲ್ ರಿಫಾರ್ಮ್ ಆಗೋದಕ್ಕೆ.
ಹಂಗಾಗೋದಕ್ಕೆ ನಾವು ಬಿಡೋದಿಲ್ಲ. ನಾವು ನಿಧಾನವಾಗಿ ನಮ್ಮ ಈ ಕ್ರಾಂತಿಯ ಯಾತ್ರೆಯನ್ನು ಶುರು ಮಾಡಿದ್ದೀವಿ. ಅನುಭವದ ಆಧಾರದ ಮೇಲೆ ಜಗತ್ತಿಗೆ ನಮಗೇನು ತಿಳಿದಿದೆಯೋ ಅಷ್ಟನ್ನೇ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನ ಮಾಡುವಂಥವರು ಸೇರೋದು ಒಂದೇ ಕುಲ, ಅಲ್ಲಿ ಬಂದು ಸೇರೋರೆಲ್ಲ ಒಂದು ಕುಲ, ಬಂದು ಸೇರದೇ ಇರೋರು ಕೂಡ ಅಕುಲ ನಕುಲಗಳಲ್ಲ, ಅವರು ಕೂಡ ನಮ್ಮ ಕುಲ ಬಾಂಧವರೇ. ಆ ಕುಲ ಬಾಂಧವರಿಗಾಗಿ ಒಂದು ಕುಲವನ್ನು ಕಟ್ತಾ ಇದ್ದೀವಿ, ಅದು ರಿಷಿ ಕುಲ ಅಂತ. ರಿಷಿ ಅಂತಂದರೆ ಬೆಳಕು ಅಂತ. ಆ ಬೆಳಕಿನ ಕುಲದಲ್ಲಿ ಕತ್ತಲೆಯಲ್ಲಿರೋರಿಗೇ ಬೆಳಕಿನ ಅವಶ್ಯಕತೆ ಇದೆ, ಬೆಳಕಿನಲ್ಲಿರೋರಿಗೂ ಬೆಳಕಿನ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಬೆಳಕಿನಲ್ಲಿರೋರು ಕತ್ತಲಕ್ಕೆ ಹೋಗಬಾರ್ದು, ಕತ್ತಲೆಯಲ್ಲಿರೋರು ಮತ್ತೆ ಇನ್ನೂ ಡೀಪ್ ಕತ್ತಲಕ್ಕೆ ಹೋಗಬಾರ್ದು. ಕತ್ತಲೆ ಇರೋರು ಬೆಳಕಿನ ಕಡೆಗೆ ಬರಬೇಕು, ಬೆಳಕಿನಲ್ಲಿರೋರು ಮುಂದಿನ ಬೆಳಕಿನ ಕಡೆ ಹೋಗ್ಬೇಕನ್ನೋ ಈ ಪ್ರಯಾಣದ ಈ ಮಾರ್ಗಸೂಚಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಹೀಗಾಗಿ ಇದನ್ನು rishi tribe ಅಂತ ಹೇಳಿದ್ವಿ, ರಿಷಿ ಕುಲ ಅಂತ ಹೇಳಿದ್ವಿ. ಇದು ನಾವು ನೀವು ಮಾಡುವಂಥದ್ದಲ್ಲ, ಋಷಿಗಳ ಪ್ರೇರಣೆಯಿಂದ ನಡೆಸ್ತಾ ಇದೆ. ನಮ್ಮ ಹಿಂದೆ ಸಾವಿರಾರು ಋಷಿಗಳು ವ್ಯಕ್ತ ಅವ್ಯಕ್ತದ ರೂಪದಲ್ಲಿ ನಿಂತ್ಕೊಂಡು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹೀಗಾಗಿ ಋಷಿಗಳ ಒಂದು ಸಪೋರ್ಟ್ ಇಲ್ಲದೆ ಬಂದಂತಹ ಮನುಕುಲ ಇವತ್ತು ಅದರ ಕೀಳ ಅವಸ್ಥೆಗೆ ಬಂದು ಬಿದ್ದಿದೆ. ಅಂದರೆ ಮನುಷ್ಯ ಪ್ರಾಣಿಕ್ಕಿಂತ ಬತ್ತರಾಗಿ ಬಿದ್ದಿದ್ದಾನೆ, ಅವನ ನಡವಳಿಕೆಗಳು ನಡೀತಾ ಇದೆ ಇವತ್ತು. ಬಟ್ ಇವತ್ತು ನಮ್ಗೆ ಆ ಹೆದರಿಕೆ ಇಲ್ಲ, ಯಾಕಂದರೆ ನಮ್ಮ ಹಿಂದೆ ಋಷಿಗಳು ನಿಂತ್ಕೊಂಡಿದ್ದಾರೆ, ಅವರ ಪ್ರೇರಣೆ ಇದೆ, ಅವರ ಶಕ್ತಿ ಇದೆ, ಅವರ ಮಾರ್ಗದರ್ಶನ ಇದೆ. ಸೊ ಹೀಗಾಗಿ ಈ ಸಾರಿ ನಮ್ಮ ನಿಮ್ಮ ಎಲ್ಲರೂ ಸೇರಿಕೊಂಡು ನಡೆಸುವ ಮನುಕುಲದ ಏಳಿಗೆಗೆ ನಿಜವಾದ ಸ್ವಾರ್ಥರಹಿತ ಹೋರಾಟಕ್ಕೆ, ಸ್ವಾರ್ಥರಹಿತ ಕ್ರಾಂತಿಗೆ, ಸ್ವಾರ್ಥರಹಿತ ಸಾಧನೆಗೆ ನಾವೆಲ್ಲ ಸೇರಿದ್ದೀವಿ. ಇವತ್ತಿದು ಸಣ್ಣ ಕಿಡಿ ಇರ್ಬೋದು, ನಾಳೆ ಒಂದು ದೊಡ್ಡ ಬೆಳಕಾಗಿ ನಿಲ್ಲುತ್ತೆ, ಪ್ರತಿ ಮನಸ್ಸು ಮನೇನ ಬೆಳಗುತ್ತೆ ಅನ್ನೋ ವಿಶ್ವಾಸ ಇದೆ. ಹೀಗಾಗಿ ಆ global as a family, all humans are our brothers and sister ಅನ್ನೋ ಕಾಲಕ್ಕೆ rishi tribe ಅಂತ ಮಾಡಿದ್ವಿ. ಅದನ್ನು ಕನ್ನಡ ಅವತರಣಿಕೆಯಲ್ಲಿ ರಿಷಿ ಕುಲ ಅಂತ ಮಾಡಿದ್ವಿ. ಸೊ ಈ ಕುಲದಲ್ಲಿ ಆ ಕುಲ ಈ ಕುಲನೂ ಇಲ್ಲ, ಅನುಕೂಲ ಹುಡುಕೋರೂ ಇಲ್ಲ. ಕೇವಲ ಈ ಕುಲವನ್ನು ತಮ್ಮನ್ನು ಗುರುತಿಸ್ಕೊಳ್ತಾರೆ. ತಾನು ಮನುಷ್ಯನಾಗಿ, ದಿವ್ಯ ಮನುಷ್ಯನಾಗಿ, ಋಷಿಗಳಾಗಿ ಹೇಗೆ ನಾನು ನೆಕ್ಸ್ಟ್ ಈ ಭೂಮಿಯಿಂದ ನೆಕ್ಸ್ಟ್ ಲೋಕಕ್ಕೆ ಹೇಗೆ ಎವಾಲ್ವ್ ಆಗಬೇಕು ಅನ್ನುವಂಥ ಸಿದ್ಧತೆ ಮಾಡಿಕೊಂಡು, ಯಾಕಂದರೆ ಸಾಯೋದಂತೂ ಗ್ಯಾರಂಟಿ ಇದೆ. ಸೊ ಹೇಗೆ ಸಾಯ್ತೀವಿ ಅನ್ನೋದು ಡಿಫೈನ್ ಮಾಡ್ಕೊಳ್ತೀವಿ. ಸೊ ಹಾಗಾದರೆ ಸಾಯೋದು ಯಾವುದು, ಸಾವಿಲ್ಲದೆ ಇರೋದು ಯಾವುದು ಅನ್ನುವಂಥ ಋಷಿಗಳ ವಾಕ್ಯ ಏನಿದೆ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಈ ಶ್ಲೋಕ ಮನುಕುಲದ ಮಾರ್ಗದರ್ಶನಕ್ಕಿರೋದನ್ನು ಯಥಾವತ್ ನಾವು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಒಂದು ಸೂರ್ಯನಡೆಗೆ ಬಂದಿದ್ದೀವಿ. ಆ ಸೂರ್ಯಗೆ ಒಂದು ಋಷಿಕುಲ ಅಂತ ಹೆಸರಿಟ್ಟಿದ್ವಿ.